ಮೋದಿ ಮಾಡಿದ ಆ ಒಂದು ಟ್ವೀಟ್ಗೆ ನಡುಗಿದ ಬ್ರಿಟನ್. ಭಾರತ ಯುರೋಪ್ ಡೀಲ್ ಹಿಂದೆ Trump ಭಯವಿದೆಯಾ? 24 ಭಾಷೆಗಳ ಮಲ್ಟಿ ಲ್ಯಾಂಗ್ವೇಜ್ ಮಾಸ್ಟರ್ ಸ್ಟ್ರೋಕ್ನ ಅಸಲಿ ಕಥೆ. ನಮಸ್ಕಾರ ವೀಕ್ಷಕರೇ. ಕಾಲ ಎಷ್ಟು ಬೇಗ ಉರುಳತ್ತಲ್ವಾ? ಸ್ವಲ್ಪ ಹಿಂದಕ್ಕೆ ಹೋಗೋಣ. ಇಸ್ವಿ 2014. ನರೇಂದ್ರ ಮೋದಿ ಅವರು ಭಾರತದ ಪ್ರಧಾನಿಯಾಗಿ ಮೊದಲ ಬಾರಿಗೆ ಪ್ರಮಾಣ ವಚನ ಸ್ವೀಕರಿಸಿದ ಸಮಯ ಅಥವಾ ವರ್ಷ. ಆಗ ಬ್ರಿಟನ್ನ ಪ್ರಸಿದ್ಧ ಪತ್ರಿಕೆಯೊಂದು ಹೆಡ್ಲೈನ್ ಬರೆದಿತ್ತು, "India gets its first social media prime minister." ಅರ್ಥಾತ್ ಭಾರತಕ್ಕೆ ಮೊದಲ ಸೋಷಿಯಲ್ ಮೀಡಿಯಾ ಪ್ರಧಾನಿ ಸಿಕ್ಕಿದ್ದಾರೆ ಅಂತ. ಅಂದು ಪಾಶ್ಚಿಮಾತ್ಯ ಮಾಧ್ಯಮಗಳು ಮೋದಿಯವರ ಟ್ವಿಟರ್ ಬಳಕೆಯನ್ನ ನೀಡಿ ಇದು ಕೇವಲ ಪ್ರಚಾರದ ಗೇಲು ಅಂತ ವ್ಯಂಗ್ಯವಾಡಿದ್ವು. ಆದರೆ ವೀಕ್ಷಕರೇ, ಆ ವ್ಯಂಗ್ಯವಾಡಿದವರೇ ಇವತ್ತು ಬಾಯಿ ಮೇಲೆ ಬೆರಳಿಟ್ಟುಕೊಳ್ಳುವಂತೆ ಮೋದಿ ಮಾಡಿದ್ದಾರೆ. ಅಂದು ಶುರುವಾದ ಈ ಡಿಜಿಟಲ್ ಪ್ರಯಾಣ ಇಂದು ಬರೋಬ್ಬರಿ 12 ವರ್ಷಗಳ ನಂತರ 2026ರಲ್ಲಿ ಜಗತ್ತಿನ ರಾಜತಾಂತ್ರಿಕ ದಿಕ್ಕನ್ನೇ ಬದಲಿಸಿದೆ. ಮಂಗಳವಾರ ನಡೆದ ಆ ಒಂದು ಘಟನೆ ಇಡೀ Europe ಖಂಡವೇ ಭಾರತದತ್ತ ತಿರುಗಿ ನೋಡುವಂತೆ ಮಾಡಿದೆ. ಭಾರತ ಮತ್ತು ಯುರೋಪಿಯನ್ ಯೂನಿಯನ್ EU ನಡುವೆ ಮುಕ್ತ ವ್ಯಾಪಾರ ಒಪ್ಪಂದ ಘೋಷಣೆಯಾಗಿದೆ. ಇದು ಸಾಮಾನ್ಯವಾದ ಒಪ್ಪಂದ ಅಲ್ಲ. ಇದರ ಹಿಂದೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸುಂಕದ ಸಮರದ ಭಯ ಇದೆ. ಇದರ ಹಿಂದೆ ಬ್ರಿಟನ್ನಿನ ಬ್ರೆಕ್ಸಿಟ್ ಪಶ್ಚಾತ್ತಾಪ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಡೀಲ್ ಆದ ತಕ್ಷಣ ಮೋದಿ ಮಾಡಿದ ಆ ಒಂದು ಕೆಲಸ ಇದೆಯಲ್ಲ, ಇದನ್ನ ಜಗತ್ತಿನ ತಜ್ಞರು ಮಲ್ಟಿ ಲ್ಯಾಂಗ್ವೇಜ್ ಮಾಸ್ಟರ್ ಸ್ಟ್ರೋಕ್ ಅಂತ ಕರೀತಾ ಇದ್ದಾರೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 24 ಯುರೋಪಿಯನ್ ಭಾಷೆಗಳಲ್ಲಿ ಮೋದಿ Europe ಜನರನ್ನ ತಲುಪಿದ್ದಾರೆ. ಗ್ರೀಕ್ನಿಂದ ಜರ್ಮನ್ವರೆಗೆ, ಸ್ಪ್ಯಾನಿಷ್ನಿಂದ ಸ್ಲೋವಾಕ್ವರೆಗೆ ಮೋದಿ ಆಡಿದ ಆಟಕ್ಕೆ Europe ಫಿದಾ ಆಗಿದೆ. ಹಾಗಾದ್ರೆ ಏನಿದು ಭಾರತ ಯುರೋಪ್ ಡೀಲ್? ಮೋದಿ 24 ಲ್ಯಾಂಗ್ವೇಜ್ಗಳಲ್ಲಿ ಟ್ವೀಟ್ ಮಾಡಿದ್ದೇಕೆ? ಇದರಿಂದ ಬ್ರಿಟನ್ಗೆ ಸಂಕಷ್ಟ ಎದುರಾಗಿದ್ದು ಹೇಗೆ? ಬನ್ನಿ, ಇವತ್ತಿನ ಈ ಡೀಟೇಲ್ಡ್ ಎಪಿಸೋಡ್ನಲ್ಲಿ ಈ ಜಿಯೋ ಪೊಲಿಟಿಕಲ್ ಗೇಮನ್ನು ಪ್ರತಿಯೊಂದು ರಹಸ್ಯವನ್ನ ಭೇದಿಸೋಣ. ಆದರೆ ಅದಕ್ಕಿಂತ ಮುಂಚೆ ಮೋದಿಯವರ ಈ ಒಂದು ಜಿಯೋ ಪೊಲಿಟಿಕಲ್ ಹೆಜ್ಜೆ ಹೇಗಿದೆ, ಮೋದಿಯವರ ಆಡಳಿತ ಹೇಗಿದೆ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಪಾಕಿಸ್ತಾನಕ್ಕೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿರೋ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ವೀಕ್ಷಕರೇ, ಮೊದಲು ನಾವು ಈ ಒಪ್ಪಂದದ ಮಹತ್ವವನ್ನು ಅರ್ಥ ಮಾಡಿಕೊಳ್ಬೇಕು. ಯಾವುದು ಈ ಐತಿಹಾಸಿಕ ಭಾರತ ಯುರೋಪ್ ಒಪ್ಪಂದ? ಕಳೆದ 15ರಿಂದ 20 ವರ್ಷಗಳಿಂದ ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ನಡುವೆ ಮಾತುಕತೆ ನಡೀತಾನೆಗಿತ್ತು. ಆದರೆ ಒಪ್ಪಂದಗಳಾಗಿರಲಿಲ್ಲ. ಯಾಕಂದ್ರೆ ಯುರೋಪ್ನವರು ನಮ್ಮ ಕಾರುಗಳಿಗೆ ಟ್ಯಾಕ್ಸ್ ಕಡಿಮೆ ಮಾಡಿ ಅಂತಿದ್ರು, ಭಾರತದವರು ನಮ್ಮ ಟೆಕ್ಕಿಗಳಿಗೆ ವೀಸಾ ಕೊಡಿ ಅಂತಿದ್ರು. ಆದರೆ ಈಗ ಕಾಲ ಬದಲಾಗಿದೆ. ಮಂಗಳವಾರ ಸಹಿ ಹಾಕಲಾದ ಈ ಒಪ್ಪಂದದ ಪ್ರಕಾರ ವ್ಯಾಪಾರ: ಭಾರತದ ಜವಳಿ ಅರ್ಥಾತ್ ಟೆಕ್ಸ್ಟೈಲ್, ಚರ್ಮದ ವಸ್ತುಗಳು ಮತ್ತು ಕೃಷಿ ಉತ್ಪನ್ನಗಳು ಇನ್ಮುಂದೆ ಯಾವುದೇ ಸುಂಕ ಇಲ್ಲದೆ Europe ಮಾರುಕಟ್ಟೆಗೆ ಹೋಗಬಹುದು. ಟೆಕ್ನಾಲಜಿ: ಭಾರತದ IT ಕಂಪನಿಗಳಿಗೆ Europe ನಲ್ಲಿ ಕೆಂಪು ಹಾಸಿಗೆ ಹಾಸಿ, ಅಂದರೆ ರೆಡ್ ಕಾರ್ಪೆಟ್ ಸ್ವಾಗತ ಸಿಗಲಿದೆ. ಆಟೋಮೊಬೈಲ್: ಯುರೋಪಿನ ಐಷಾರಾಮಿ ಕಾರುಗಳು ಭಾರತದಲ್ಲಿ ಸ್ವಲ್ಪ ಅಗ್ಗವಾಗಲಿವೆ. ಆದರೆ ಈ ಒಪ್ಪಂದದ ಟೈಮಿಂಗ್ ಇದೆಯಲ್ಲ, ಇದು ತುಂಬಾ ಮುಖ್ಯ. ಯಾಕೆ ಈಗಾಗಲೇ ಈ ಒಪ್ಪಂದ ಆಯಿತು? ಇದಕ್ಕೆ ಕಾರಣ ಒಬ್ಬರೇ, ಡೊನಾಲ್ಡ್ ಟ್ರಂಪ್. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಜಗತ್ತಿನ ಆರ್ಥಿಕತೆ ನಡುಗುತ್ತಾ ಇದೆ. Trump ಅವರ ಪಾಲಿಸಿ ಒಂದೇ, ಅಮೆರಿಕ ಫಸ್ಟ್. ಅವರು ಚೀನಾ ಮೇಲೆ ಮಾತ್ರವಲ್ಲ, Europe ಮತ್ತು ಭಾರತದ ಮೇಲೂ ಭಾರಿ ಸುಂಕ ಹಾಕುವ ಬೆದರಿಕೆ ಹಾಕಿದ್ದಾರೆ. ನಮ್ಮ ಸಾಮಾನು ತಗೊಳ್ಳಿ, ಇಲ್ಲ ಅಂದ್ರೆ ನಿಮ್ಮ ಸಾಮಾನಿಗೆ ಟ್ಯಾಕ್ಸ್ ಹಾಕ್ತೀವಿ ಅನ್ನೋದು Trump ವರಸೆಯಾಗಿದೆ. ಯುರೋಪಿಗೆ ಈಗ ಅಮೆರಿಕದ ಮಾರುಕಟ್ಟೆ ಕಷ್ಟವಾಗ್ತಾ ಇದೆ. ಚೀನಾ ಜೊತೆ ಮೊದಲೇ ಜಗಳವಿದೆ. ಹೀಗಾಗಿ ಯುರೋಪಿಗೆ ಉಳಿದಿರೋದು ಒಂದೇ ಒಂದು ಆಶಾಕಿರಣ ಅಂದ್ರೆ ಅದು ಭಾರತ. ಭಾರತಕ್ಕೂ ಅಷ್ಟೇ ಅಮೆರಿಕದ ಮೇಲೆ ನಂಬಿಕೆ ಇಲ್ಲ. ಹಾಗಾಗಿ ಶತ್ರುವಿನ ಶತ್ರು ಮಿತ್ರ ಅನ್ನೋ ಹಾಗೆ Trump ಅವರ ಸುಂಕದ ಏಟಿನಿಂದ ತಪ್ಪಿಸಿಕೊಳ್ಳೋದಕ್ಕೆ ಭಾರತ ಮತ್ತು Europe ಮುಂದಾಗಿದೆ. ಈ ಒಪ್ಪಂದದ ಮೂಲಕ ಮೋದಿ ಮತ್ತು Europe ನಾಯಕರು ಟ್ರಂಪ್ಗೆ ಒಂದು ಮೆಸೇಜ್ ಕಳುಹಿಸಿದ್ದಾರೆ. ನೀವು ಬಾಗಿಲು ಹಾಕಿದ್ರೆ ನಾವೇನ್ ಬೀದಿಗೆ ಬೀಳೋದಿಲ್ಲ, ನಾವು ನಾವೇ ವ್ಯಾಪಾರ ಮಾಡ್ಕೊಳ್ತೇವೆ. ಇದು ಮೋದಿ ಅವರ ರಾಜತಾಂತ್ರಿಕ ಚಾಣಾಕ್ಷತನಕ್ಕೆ ಸಾಕ್ಷಿಯಾಗಿದೆ. ಈಗ ಬರೋಣ ಈ ವಿಡಿಯೋದ ಅತ್ಯಂತ ಇಂಟ್ರೆಸ್ಟಿಂಗ್ ಭಾಗಕ್ಕೆ. ಒಪ್ಪಂದ ಆದ ಮೇಲೆ ಸಾಮಾನ್ಯವಾಗಿ ನಾಯಕರು ಇಂಗ್ಲಿಷ್ನಲ್ಲಿ ಅಥವಾ ಬೇರೆ ತಮ್ಮದೇ ಭಾಷೆಯಲ್ಲಿ ಟ್ವೀಟ್ ಮಾಡಿ ಸುಮ್ಮನಾಗ್ತಾರೆ. ಆದರೆ ಮೋದಿ ಹಾಗಲ್ಲ, ಅವರೊಬ್ಬರು ಮಾಸ್ ಕಮ್ಯುನಿಕೇಟರ್. ಯುರೋಪಿಯನ್ ಯೂನಿಯನ್ನಲ್ಲಿ ಒಟ್ಟು 27 ದೇಶಗಳು ಇದಾವೆ. ಅಲ್ಲಿ 24 ಅಧಿಕೃತ ಭಾಷೆಗಳು ಇದಾವೆ. ಮೋದಿ ಏನ್ ಮಾಡಿದ್ರು ಗೊತ್ತಾ? ಒಪ್ಪಂದಕ್ಕೆ ಸಹಿ ಹಾಕಿದ ತಕ್ಷಣ ಆಯಾ ದೇಶದ ಭಾಷೆಯಲ್ಲೇ ಟ್ವೀಟ್ ಮಾಡಿ ಅಲ್ಲಿನ ಜನರಿಗೆ ಕನೆಕ್ಟ್ ಆಗಿದ್ದಾರೆ. ಜರ್ಮನ್ ಭಾಷೆಯಲ್ಲಿ ಟ್ವೀಟ್ ಮಾಡಿ ಅದು ನಮ್ಮ ಸ್ನೇಹದ ಹೊಸ ಅಧ್ಯಾಯ ಅಂತ ಹೇಳಿದ್ದಾರೆ. ಫ್ರಾನ್ಸ್ ಫ್ರೆಂಚ್ ಭಾಷೆಯಲ್ಲಿ ಟ್ವೀಟ್ ಮಾಡಿ ಸ್ನೇಹಿತ ಮ್ಯಾಕ್ರನ್ ಜೊತೆಗಿನ ಸಂಬಂಧ ಗಟ್ಟಿಯಾಗಿದೆ ಅಂತ ಹೇಳಿದ್ದಾರೆ. ಇಟಲಿ ಇಟಾಲಿಯನ್ ಭಾಷೆಯಲ್ಲಿ ಮೆಲೋನಿ ಅವರಿಗೆ ಸಂದೇಶ ಕಳುಹಿಸಿದ್ದಾರೆ. ಅಷ್ಟೇ ಅಲ್ಲದೆ ಎಸ್ಟೋನಿಯನ್, ಲಾಟ್ವಿಯನ್, ಮಾಲ್ಟೀಸ್ನಂತಹ ಸಣ್ಣ ಸಣ್ಣ ಭಾಷೆಗಳಲ್ಲೂ ಮೋದಿ ಟ್ವೀಟ್ ಮಾಡಿದ್ದಾರೆ. ಒಬ್ಬ ಭಾರತೀಯ ನಾಯಕ ತಮ್ಮದೇ ಭಾಷೆಯಲ್ಲಿ ಮಾತನಾಡೋದನ್ನ ಕಂಡು ಯುರೋಪಿನ ಸಾಮಾನ್ಯ ಜನರು ಫಿದಾ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಯುರೋಪಿಯನ್ನರು ಕಮೆಂಟ್ ಮಾಡ್ತಿದ್ದಾರೆ, ನಮ್ಮ ನಾಯಕನಿಗೆ ನಮ್ಮ ಭಾಷೆ ಮರೆತು ಹೋಗಿದೆ, ಆದರೆ ಮೋದಿ ನಮ್ಮ ಭಾಷೆಯಲ್ಲಿ ಗೌರವ ಕೊಡ್ತಾರೆ ಅಂತ ಅವರು ಫಿದಾಗಿದ್ದಾರೆ. ಇದು ಕೇವಲ ಟ್ರಾನ್ಸ್ಲೇಷನ್ ಅಲ್ಲ, ಇದೊಂದು ಎಮೋಷನಲ್ ಕನೆಕ್ಷನ್ ಕೂಡ ಹೌದು. ಈ ಮೂಲಕ ಮೋದಿ ನಾನು ಕೇವಲ ನಾಯಕರ ಜೊತೆಯಲ್ಲ, 45 ಕೋಟಿ ಯುರೋಪಿಯನ್ ಪ್ರಜೆಗಳ ಜೊತೆ ಒಪ್ಪಂದ ಮಾಡ್ಕೊಳ್ತೀನಿ ಅಂತ ತೋರಿಸ್ಕೊಟ್ಟಿದ್ದಾರೆ. ಬ್ರಿಟನ್ ಕಣ್ಣೀರು, ಬ್ರೆಕ್ಸಿಟ್ ಎಂಬ ದುರಂತ. ಭಾರತ ಮತ್ತು Europe ಸಂಭ್ರಮ ಪಡ್ತಾ ಇದ್ರೆ ಲಂಡನ್ನಲ್ಲಿ ಮಾತ್ರ ಸೂತಕದ ಛಾಯೆ ಇದೆ. ಯಾಕೆ? ಕೆಲವು ವರ್ಷಗಳ ಹಿಂದೆ ಬ್ರಿಟನ್ ಯುರೋಪಿಯನ್ ಯೂನಿಯನ್ನಿಂದ ಹೊರಬಂದಿತ್ತು. ಆಗ ಬ್ರಿಟನ್ ನಾಯಕರು ಜನರಿಗೆ ಏನು ಹೇಳಿದ್ರು ಗೊತ್ತಾ? ನಾವು Europe ಬಿಟ್ಟರೆ ಭಾರತದಂತಹ ದೊಡ್ಡ ದೇಶಗಳ ಜೊತೆ ನಾವೇ ಡೈರೆಕ್ಟ್ ಆಗಿ ವ್ಯಾಪಾರ ಮಾಡಬಹುದು, ನಮಗೆ ಲಾಭ ಆಗತ್ತೆ ಅಂತ ಅಂದು ಬ್ರಿಟನ್ ಅಧ್ಯಕ್ಷರು ಹೇಳಿದರು. ಆದರೆ ಇವತ್ತೇನಾಗಿದೆ? ಭಾರತ ಬ್ರಿಟನ್ನನ್ನು ಪಕ್ಕಕ್ಕಿಟ್ಟು Europe ಜೊತೆ ಡೀಲ್ ಕುದುರಿಸಿದೆ. ಬ್ರಿಟನ್ ಈಗ ಒಂಟಿಯಾಗಿದೆ, ಅವರ ಆರ್ಥಿಕತೆ ಕುಸಿತಾಗಿದೆ. ಭಾರತದ ಜೊತೆಗಿನ ಅವರ FTA ಅರ್ಥಾತ್ FreeTradeAgreement ಇನ್ನೂ ನೆನಗುದಿಗೆ ಬಿದ್ದ ಹಾಗೆ. ಮೋದಿ ಅವರ ಈ ನಡೆ ಬ್ರಿಟನ್ಗೆ ದೊಡ್ಡ ಏಟು ಕೊಟ್ಟಿದೆ. ನೀವು Europe ನಿಂದ ಹೊರಬಂದರೆ ನಿಮಗೆ ಲಾಸ್, ನಾವು ದೊಡ್ಡ ಮಾರ್ಕೆಟ್ ಜೊತೆ ಹೋಗ್ತೀವಿ ಅನ್ನೋ ಸ್ಪಷ್ಟ ಸಂದೇಶವನ್ನ ಭಾರತ ರವಾನೆ ಮಾಡಿದೆ. ಬ್ರಿಟನ್ ಪತ್ರಿಕೆಗಳು ಈಗ ಬರಿತಾ ಇವೆ, ಭಾರತ ನಮ್ಮನ್ನ ಮರೆತು Europe ಜೊತೆ ಹಬ್ಬ ಆಚರಿಸ್ತಾ ಇದೆ ಅಂತ. ಭಾರತಕ್ಕೇನು ಲಾಭ? ಸಾಮಾನ್ಯ ಜನರಿಗೆ ಏನು ಸಿಗತ್ತೆ? ದೊಡ್ಡ ದೊಡ್ಡ ಒಪ್ಪಂದ ಆಯಿತು ಸರಿ, ಇದರಿಂದ ನಮ್ಮ ತುಮಕೂರಿನ ರೈತರಿಗೋ ಅಥವಾ ಬೆಂಗಳೂರಿನ ಟೆಕ್ಕಿಗೋ ಏನು ಲಾಭ ಅನ್ನುವಂತಹ ಪ್ರಶ್ನೆ ಮೂಡೋದು ಸಹಜ. ಉದ್ಯೋಗ. Europe ನ ಕಂಪನಿಗಳು ಭಾರತದಲ್ಲಿ ಹೂಡಿಕೆ ಮಾಡಿದರೆ ಲಕ್ಷಾಂತರ ಉದ್ಯೋಗ ಸೃಷ್ಟಿಯಾಗತ್ತೆ. ಕಡಿಮೆ ಬೆಲೆ. Europe ನ ಉತ್ತಮ ಗುಣಮಟ್ಟದ ಎಲೆಕ್ಟ್ರಾನಿಕ್ಸ್ ಯಂತ್ರೋಪಕರಣಗಳು ಕಡಿಮೆ ಬೆಲೆಗೆ ಸಿಗುತ್ತವೆ. ರೈತರಿಗೆ ಮಾರುಕಟ್ಟೆ ಸಿಗತ್ತೆ. ನಮ್ಮ ಮಾವು, ದ್ರಾಕ್ಷಿ, ಬಾಸ್ಮತಿ ರೈಸ್ ಮತ್ತು ಕಾಫಿಗೆ Europe ನಲ್ಲಿ ದೊಡ್ಡ ಮಾರ್ಕೆಟ್ ಸಿಗಲಿದೆ. ಯಾವುದೇ ಟ್ಯಾಕ್ಸ್ ಇಲ್ಲದೆ ನಮ್ಮ ವಸ್ತು ಅಲ್ಲಿಗೆ ಹೋಗಬಹುದು. ವೀಸಾ. ನಮ್ಮ ವಿದ್ಯಾರ್ಥಿಗಳು ಮತ್ತು ಪ್ರೊಫೆಷನಲ್ಗಳು Europe ಗೆ ಹೋಗೋದು ಸುಲಭವಾಗಬಹುದು. ಇನ್ನು ವೀಕ್ಷಕರೇ, ಅಂತಿಮವಾಗಿ ಹೇಳೋದಾದರೆ ಭಾರತ ಈಗ ವಿಶ್ವಗುರುವಾಗ್ತಾ ಇದೆ. 2014ರಲ್ಲಿ ಯಾರು ಮೋದಿಯವರನ್ನ ಸೋಷಿಯಲ್ ಮೀಡಿಯಾ ಪ್ರಧಾನಿ ಅಂತ ಗೇಲಿ ಮಾಡಿದ್ರೋ ಅವರೇ ಇವತ್ತು ಮೋದಿಯವರ ಡಿಜಿಟಲ್ Diplomacy ಗೆ ತಲೆ ತಗ್ಗಿಸಿದ್ದಾರೆ. ಯುದ್ಧ, ಸುಂಕ ಮತ್ತು ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿರುವ ಜಗತ್ತಿಗೆ ಭಾರತ ಈಗ ಒಂದು ಭರವಸೆಯಾಗಿ ಕಾಣ್ತಾ ಇದೆ. 24 ಭಾಷೆಗಳಲ್ಲಿ ಟ್ವೀಟ್ ಮಾಡೋದು ಚಿಕ್ಕ ವಿಷಯ ಅನ್ನಿಸಬಹುದು, ಆದರೆ ಅದು ತೋರಿಸೋದು ಗೌರವ ಮತ್ತು ಶಕ್ತಿಯನ್ನ. ಟ್ರಂಪ್ಗೆ ಎಚ್ಚರಿಕೆ, ಬ್ರಿಟನ್ಗೆ ಪಾಠ ಮತ್ತು Europe ಗೆ ಸ್ನೇಹ ಹಸ್ತ. ಒಂದೇ ಒಪ್ಪಂದದಲ್ಲಿ ಮೂರು ಹಕ್ಕಿಗಳನ್ನು ಹೊಡಿತಾ ಇದ್ದಾರೆ ಮೋದಿ. ವೀಕ್ಷಕರೇ, ನಿಮಗೇನನ್ಸುತ್ತೆ? ಮೋದಿಯವರ ಈ 24 ಭಾಷೆಗಳ ಟ್ವೀಟ್ ತಂತ್ರ ನಿಮಗೆ ಇಷ್ಟವಾಯ್ತಾ? ಭಾರತ Europe ಜೊತೆ ಹೋಗಿದ್ದು ಸರಿಯಾ? ಅಮೆರಿಕ ಜೊತೆ ಇರಬೇಕಿತ್ತ? ಬ್ರಿಟನ್ ಈಗಲಾದರೂ ಪಾಠ ಕಲಿಯುತ್ತಾ? ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ ಜಾಗತಿಕ ರಾಜಕೀಯದ ಇಂಚಿಂಚು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.